ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಸೂಪರ್ಬ್ ಆಗಿದೆ ಸ್ಯಾರಿ ಪೂರ್ತಿ. ಈ ಥರ ನಿಮಗೆ ಲವ್ಲಿ ಮೀನಾಕರಿ ವೀವಿಂಗ್ಸ್ ಇದೆ. ಇದೆಲ್ಲ ಸಿಲ್ಕ್ ಥ್ರೆಡ್ ಇಂದ ಮಾಡಿರೋದು, ರೇಷಮ್ ವೀವಿಂಗ್ಸ್ ಅಂತೀವಲ್ಲ ಅದು. ಸೊ ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ಸಕ್ಕದಾಗಿದೆ. ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ಸೊ ಮೇಲೆ ಚಿಕ್ಕ ಬಾರ್ಡರ್ ಇದೆ, ಸ್ಯಾರಿ ಪೂರ್ತಿ ನೀವು ವೀವಿಂಗ್ಸ್ ನೋಡ್ತಾ ಇದ್ದೀರಾ. ಇದು ಯಾವುದು ಪ್ರಿಂಟ್ ಅಲ್ಲ, ವೀವಿಂಗ್ಸ್ ಆಗಿರುತ್ತೆ. ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ. ಓಪನ್ ಮಾಡಿ ನೋಡೋಣ. ಸೊ ಇದು ಬ್ಲೂ ಕಲರ್, ಅದಕ್ಕೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಪಲ್ಲು ಬರುತ್ತೆ. ಇದು ರಿಚ್ ಪಲ್ಲು ಆ್ಯಂಡ್ ಬ್ಲೌಸ್. ಬ್ಲೌಸ್ಗೆ ನಿಮಗೆ ಸ್ಮಾಲ್ ಸೆಲ್ಫ್ ವೀವಿಂಗ್ಸ್ ಕೂಡ ನೋಡ್ಬೋದು. ಆ್ಯಂಡ್ ಇದ್ರ ಒಳಗೆ ಪೋರ್ಷನ್ ಈ ಥರ ಇದೆ. ಒಂಚೂರು ದಾರ ಎದ್ದಿಲ್ಲ, ಸ್ವಲ್ಪನೂ ಸಿಗಾಕೊಳಲ್ಲ. ಸೂಪರ್ಬ್ ಆಗಿ ವೀವ್ ಆಗಿದೆ. ಸೊ ಇದರಲ್ಲಿ ಕಲರ್ಸ್ ಏನೇನಿದೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ಒನ್, ಸೊ ಇದು ಕೈಂಡ್ ಆಫ್ ಆರೆಂಜಿಶ್ ಯೆಲ್ಲೋ ಮಿಕ್ಸಲ್ಲಿದೆ. ಅದಕ್ಕೆ ಲ್ಯಾವೆಂಡರ್ ಕಲರ್ದು ಬಾರ್ಡರ್ ಆ್ಯಂಡ್ ಪಲ್ಲು ಬರುತ್ತೆ. ಈ ರೀತಿ ಇರುತ್ತೆ. ಇದು ರಿಚ್ ಪಲ್ಲು ಇದೆ ಲ್ಯಾವೆಂಡರ್ ಅಲ್ಲಿ. ಬ್ಲೌಸ್, ಈ ಬ್ಲೌಸ್ ಪ್ಲೇನ್ ಇದೆ. ಕೆಲವೊಂದು ಪ್ಲೇನ್ ಇರುತ್ತೆ, ಕೆಲವೊಂದು ಸೆಲ್ಫ್ ವೀವಿಂಗ್ಸ್ ಇರುತ್ತೆ. ಸೊ ನೆಕ್ಸ್ಟ್ ಒನ್, ಲೈಟ್ ಗ್ರೀನ್ಗೆ ಕ್ರೀಮ್ ಕಲರ್ ಕಾಂಟ್ರಾಸ್ಟ್ ಇದೆ. Unique colour contrast. So sari ಪೂರ್ತಿ ಇದೇ ರೀತಿ ಇದೆ. ಸಖತ್ತಾಗಿದೆ ಅಲ್ಲ ಕಾಂಟ್ರಾಸ್ಟ್? ತುಂಬ ಯುನೀಕ್ ಆಗಿದೆ ಇದು. ಸೊ ಈ ರೀತಿ ಬರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಬ್ಲೌಸಲ್ಲಿ ನೋಡಿ, ಇದರಲ್ಲಿ ವೀವಿಂಗ್ಸ್ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಥರ ಆರೆಂಜಿಶ್ ಪಿಂಕ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಎಲ್ಲ ರೇಷಮ್ ವೀವ್ಸ್ ಅಂತೀವಲ್ಲ, ಆ ಥರ ವೀವಿಂಗ್ಸ್ ಈ ರೀತಿ ಬರುತ್ತೆ. ರಿಚ್ ಪಲ್ಲು ಇದೆ ಲ್ಯಾವೆಂಡರ್ ಅಲ್ಲಿ. ಇದೊಂಥರ ಪೀಚಿಶ್ ಆರೆಂಜ್ ಕಲರು. ಬ್ಲೌಸ್ ಕೂಡ ನಿಮಗೆ ಲ್ಯಾವೆಂಡರ್ ಅಲ್ಲಿ ಈ ಥರ ಸೆಲ್ಫ್ ವೀವಿಂಗ್ಸ್ ಇದೆ. ಕಾಂಟ್ರಾಸ್ಟ್ ಈ ಥರ ಇರುತ್ತೆ. ನೆಕ್ಸ್ಟ್ ಒನ್, ಲೈಟ್ ಗ್ರೀನ್ಗೆ ಲ್ಯಾವೆಂಡರ್ ಕಲರ್. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. Lavender colour borders, lavender colour ಪಲ್ಲು ಕೂಡ ಇದೆ ಈ ರೀತಿ. ಇದು ರಿಚ್ ಪಲ್ಲು. ಬ್ಲೌಸ್, ಈ ಬ್ಲೌಸ್ ಪ್ಲೇನ್ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಮುಂದಿನ ಸೀರೆ light grey colour. So light ಗ್ರೇಗೆ ರಾಮ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಈ ರೀತಿ ಬರುತ್ತೆ. ಇದು ರಿಚ್ ಪಲ್ಲು, ಬ್ಲೌಸ್ ಇದರಲ್ಲೂ ಕೂಡ ಸೆಲ್ಫ್ ವೀವಿಂಗ್ಸ್ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಮುಂದಿನ ಸೀರೆ ಸ್ವಲ್ಪ ಯುನೀಕ್ ಕಲರ್ ಇದೆ. ಇದು ಒಂಥರ ಗ್ರೇನೂ ಅಲ್ಲ, ಎಲ್ಲೋನೂ ಅಲ್ಲ, ಈ ರೀತಿ ಇರುತ್ತೆ. ಅದಕ್ಕೆ ರಮಾ ಗ್ರೀನ್ ಕಲರ್ದು ಕಾಂಟ್ರಾಸ್ಟ್ ಬಾರ್ಡರ್ಸ್ ಅಂಡ್ ಪಲ್ಲು ಬರುತ್ತೆ.
ಸೊ ಈ ರೀತಿ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಸೊ ಮುಂದಿನ ಸೀರೆ ಲೈಟ್ ಪೀಚಿಶ್ ಪಿಂಕ್ ಕಲರ್, ಅದಕ್ಕೆ ನಿಮಗೆ ರಾಣಿ ಪಿಂಕಲ್ಲಿ ಪಲ್ಲು ಆ್ಯಂಡ್ ಬ್ಲೌಸ್ ಬರುತ್ತೆ. ಈ ರೀತಿ ಕಾಣಿಸುತ್ತೆ. ಮೇಲೆ ಸ್ಮಾಲ್ ಬಾರ್ಡ್ರು, ಕೆಳಗೆ ದೊಡ್ಡ ಬಾರ್ಡ್ರ್ ಇದೆ. ಸುಮಾರಾಗಿ ದೊಡ್ಡ ಬಾರ್ಡ್ರು, ತುಂಬ ದೊಡ್ಡದಿಲ್ಲ. ರಿಚ್ ಪಲ್ಲು, ಬಾರ್ಡರ್ಸ್ ನೋಡ್ತಾ ಇದ್ದೀರಾ, ಜಿಗ್ಜಾಗ್ ಪ್ಯಾಟರ್ನ್ ಅಲ್ಲಿ ಇದೆ. ಇದು ಬ್ಲೌಸ್. ಬ್ಲೌಸ್ ಸ್ಮಾಲ್ ಜಕಾರ್ಡ್ ಇದೆ, ವೀವಿಂಗ್ಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಲೈಟ್ ಬ್ಲೂಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್, ಯುನೀಕ್ ಆಗಿದೆ ಕಲರ್ ಕಾಂಬಿನೇಷನ್ ಇದು. ಈ ರೀತಿ ತುಂಬಾನೇ ಯುನೀಕ್ ಅಂಡ್ ಬ್ಯೂಟಿಫುಲ್ ಆಗಿ ಕಾಣ್ತಿದೆ ಕಲರ್ ಕಾಂಬಿನೇಷನ್. ಲೈಟ್ ಬ್ಲೂಗೆ ಲೈಟ್ ಗ್ರೀನ್. ಸೊ ಇದು ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ, ಸಕ್ಕತ್ತಾಗಿದೆ. ಇದೆಲ್ಲ ಸಿಂಗಲ್ ಪೀಸಸ್ ಇರುತ್ತೆ. ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಶಾಪಿಗೆ ಬಂದು ನೋಡಿ ಪರ್ಚೇಸ್ ಮಾಡ್ತೀನಿ ಅಂದರೆ ಆಪ್ಷನ್ಸ್ ನೋಡೋದಕ್ಕೆ ರೆಡಿ ಇದೆ, ಯಾಕಂದರೆ ಕೆಲವೊಂದು ಬೇಗ ಸೋಲ್ಡ್ ಔಟ್ ಆಗೋಗುತ್ತೆ. ಸೊ ಇದು ಲ್ಯಾವೆಂಡರ್ ಕಲರ್. ಲ್ಯಾವೆಂಡರ್ ಕಲರ್ಗೆ ನಿಮಗೆ light Rama blue colour contrast. ಇದು ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ಥರ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಒಂಥರ ಗೋಲ್ಡನ್ ಎಲ್ಲೋನೂ ಅಲ್ಲ, ಮಸ್ಟರ್ಡ್ ಎಲ್ಲೋನೂ ಅಲ್ಲ, ಡಿಫ್ರೆಂಟ್ ಆಗಿದೆ ಕಲರ್. ಅದಕ್ಕೆ ರಾಮ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬರುತ್ತೆ ಈ ರೀತಿ. ಪ್ರತಿಯೊಂದು ಕಲರು ಸೂಪರ್ಬ್ ಆಗಿದೆ. ಕೆಲವೊಂದು ಕ್ರಾಸ್ ಕಲರ್ಸ್ ಇರುತ್ತೆ, ಡಬಲ್ ಕಲರ್ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಈ ವಿಡಿಯೋದ ಕೊನೆಯ ಸೀರೆ ಸನ್ಸೆಟ್ ಯೆಲ್ಲೋ, ಸನ್ಸೆಟ್ ಆರೆಂಜ್ ಅಂತಾರಲ್ಲ, ಆ ರೀತಿ. ಸೊ ಈ ರೀತಿ ಬರುತ್ತೆ. ಇದು ಪಲ್ಲು ಗ್ರೀನಲ್ಲಿ, ಬ್ಲೌಸ್ ಗ್ರೀನಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಈ ಸೀರೆಗಳ ಬೆಲೆ ₹10,840, 10,840 ಆಗುತ್ತೆ. ಸೂಪರ್ಬ್ ಆಗಿದೆ ಸ್ಯಾರೀಸು. ಸೀರೆ ಇಷ್ಟ ಆಯಿತು ಅಂದರೆ ಆ್ಯಂಡ್ ಇದರಲ್ಲಿ ಸ್ಕ್ರೀನ್ಶಾಟ್ ಮೀನ್.